ಮಾಲೂರು ನಗರದಾದ್ಯಂತ ಸುಮಾರು ಏಳು ಕಿಲೋಮೀಟರ್ಗಳು ಸುಮಾರು ಒಂದು ಮುಕ್ಕಾಲ್ ಅವರು ನಾಲ್ಕು ಸಾವಿರಕ್ಕೂ ಹೆಚ್ಚು ಕಣವೇಶಗಾರಿಗಳು ಸಂಘದ ಪ್ರಮುಖರು ಎಲ್ಲ ದೇಶ ಪ್ರಮುಖರು ಭಾಗವಹಿಸಿ ಅವೆಲ್ಲ ಒಗ್ಗಟ್ಟಾಗಿರಬೇಕು ಈ ದೇಶಕ್ಕೋಸ್ಕರ ಧರ್ಮಕ್ಕೋಸ್ಕರ ನಾವು ಸಾಯಕ್ಕೂ ರೆಡಿ ಅಂತೇಳಿ ಇರ್ತಕ್ಕಂಥ ಸಂಘದವ್ರು ಏನು ನೂರು ವರ್ಷ ಪೂರೈಸಿದ್ದಾರೆ ಅದಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ ಏನೇ ವಿರೋಧ ವ್ಯಕ್ತಪಡಿಸಿದ್ರೆ ಅದರ ಡಬಲ್ ಡಬಲ್ ಸಂಖ್ಯೆ ಆಗ್ತಾ ಇದೆ ಒಂದು ಕಡಿಮೆ ಅಂತ ಆಗ್ತಾ ಇಲ್ಲ ಅದಕ್ಕೋಸ್ಕರ ಇದು ನಿರಂತರವಾಗಿ ನಡೀತಾನೆ ಇದೆ ನೂರರ ಸಂಭ್ರಮ ನಮ್ಮ ಶತಾಬ್ದಿ ವರ್ಷದಲ್ಲಿ ಬಾಲೂರಿನಲ್ಲಿ ಇತಿಹಾಸದ ಪುಟಗಳಲ್ಲಿ ಸೇರಿಕೊಳ್ಳುವಂಥ ರೀತಿಯಲ್ಲಿ ಕರ್ನಾಟಕಕ್ಕೆ ಅಂಗು ಗಣವೇ ಭಾಗವಹಿಸಿ ಇದನ್ನು ಯಶಸ್ವಿ ಮಾಡಿಕೊಂಡಿದ್ದಾರೆ ಅದಕ್ಕೋಸ್ಕರ ಬಾಲೂರು ತಾಲೂಕಿನಲ್ಲಿ ಸುಮಾರು ಐವತ್ತರವತ್ತು ವರ್ಷದಿಂದ ಹಿರಿಯರೆಲ್ಲ ಇದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದರು ಅವ್ರ ಜೊತೆ ಇವತ್ತು ನಾವು ಕೈ ತೋರಿಸಿದ್ದೀರಿ ಸುಮಾರು ನಲವತ್ತೈವತ್ತು ವರ್ಷದಿಂದ ಗಣೇಶ ತಂದುಕೊಂಡು ದೇಶಕ್ಕೋಸ್ಕರ ಹೋರಾಡಿರ್ತಕ್ಕಂಥವ್ರು ಕೆಲಸ ಮಾಡಿರ್ತಕ್ಕಂಥವ್ರು ಇವತ್ತು ನಮ್ಮ ಜೊತೆಯಲ್ಲಿ ಅವ್ರಿಗೆ ವಯಸ್ಸಾಗಿದ್ದರೂ ಎಪ್ಪತ್ತೈದು ಎಂಬತ್ತು ವರ್ಷ ವಯಸ್ಸಾಗಿದ್ರೆ ಅವ್ರು ನಮ್ಮ ಜೊತೆ ಬಂದರು ನಾವು ಇದ್ದೀರಿ ಅಂತೇವೆ ಇದನ್ನು ನೋಡಿ ಕಾಂಗ್ರೆಸ್ ಸರ್ಕಾರ ಇದಿಷ್ಟೇ ಚುನಾವಣೆ ಬರುತ್ತೆ ಹೋಗುತ್ತೆ ಆದರೆ ದೇಶ ದೇಶದಲ್ಲಿ ಬಂದಂಥ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅನ್ನೋದನ್ನ ಮರಿಬಾರ್ದು ಇವತ್ತು ದಂಡ ಇಟ್ಕೊಂಡು ಓಡಾಡ್ತಾರೆ ಅದು ಇಟ್ಕೊಂಡು ಓಡಾಡ್ತಾರೆ ಇದಿಟ್ಕೊಂಡು ಓಡಾಡ್ತಾರೆ ಅಂತೇಳಿ ಕೇಳ್ತಾರೆ ಬೇರೆ ಅವ್ರನ್ನ ಕೊಡ್ತಿದ್ದಾರೆ ನಾವು ಅವ್ರು ಹೇಳೋದಿಷ್ಟೇ ಬಾಂಬ್ಗಳಾಗದೋರ್ನ ನೀವು ನಮ್ಮ ಬ್ರದರ್ಸ್ ಅಂತ ಕರಿತೀರಿ ವಿಧಾನಸೌಧದ ಯಾವುದೋ ಕಿತ್ತಾಗಿರೋ ದೇಶಕ್ಕೆ ಜಿಂದಾಬಾದ್ ಅಂತ ಕರೀತಾರೆ

ನಿಮ್ಮ ನಿಮ್ಮದೇ ಪಕ್ಷದ ಶಾಸಕರ ಮನೆಗೆ ಬೆಂಕಿಕ್ಕಿದಂಥ ಅವ್ರನ್ನ ಜೊತೆ ನಿಟ್ಕೊಂಡಿದ್ದೀರಿ ಅವ್ರ ಕೇಸನ್ನ ಪ್ಲಾಂಚರ್ ಮಾಡ್ತಾ ಇದ್ದೀರಿ ಹಿಂಗೆ ಸಂದರ್ಭದಲ್ಲಿ ದೇಶಕ್ಕೋಸ್ಕರ ನಾವಿದ್ದೀರಿ ನಾವು ಕಾಣ್ಕೊಳ್ಳೋಕ್ಕೆ ರೆಡಿಯಾಗಿದ್ದೀರಿ ಅಂತೇಳಿ ಮೊದಲಿಂದನೂ ನಿಸ್ವಾರ್ಥ ಸೇವೆ ಮಾಡ್ತಾ ಇರೋಂಥ ಏನು ಸ್ವಯಂ ಸೇವಕ ಸಂಘದವ್ರನ್ನ ನಾವು ಕಾಲು ತಳೆದು ಹಾಕಿ ನಮಸ್ಕಾರ ಮಾಡಿದ್ರನ್ನ ಅವರಿಗೆ ಬಿದ್ದಿದ್ದನ್ನು ಅದಕ್ಕೋಸ್ಕರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವ್ರನ್ನ ಚೈನಾದ ಯುದ್ಧದ ಸಂದರ್ಭದಲ್ಲಿ ಯಾವ ರೀತಿ ಬಳಸ್ಕೊಂಡು ಗಣರಾಜ್ಯೋತ್ಸವದ ದಿನದ ಪೆರೇಡ್ಗೆ ಯಾವ ರೀತಿ ಅವಕಾಶ ಮಾಡಿಕೊಂಡು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಯಾರ್ಯಾರಕ್ಕೂ ನೀಗಳು ಏನೇನೋ ಮಾತಾಡ್ತಾ ಇರ್ತಾರೆ ಅದಕ್ಕೋಸ್ಕರ ಅವ್ರಿಗೆಲ್ಲ ಅವ್ರ ವಯಸ್ಸಿಗೆ ಅವ್ರ ಹಿರಿತನಕ್ಕೆ ಶೋಭೆ ತರಲ್ಲ ಇನ್ನು ಮುಂದೆ ಯಾವತ್ತಾದ್ರೂ ಯಾರಾದರೂ ರಾಷ್ಟ್ರೀಯ ಸಹ ದಸರಂಗದ ವಿರುದ್ಧವಾಗಿ ಮಾತಾಡದ ಕಾರ್ಯ ಯೋಚನೆ ಮಾಡುದು ರಾಜಕಾರಣ ಒಂದನ್ನೇ ಮುಂದೆ ಇಟ್ಕೊಂಡು ಮಾತಾಡೋಕ್ಕಾಗಲ್ಲ ದೇಶ ಮುಂದೆ ಇಟ್ಕೊಂಡು ದೇಶದ ಪರವಾಗಿ ನಾವಿದಿರಿ ದೇಶದಲ್ಲಿ ದೇಶದ ಮೊದಲು ಸರ್ಕಾರದಲ್ಲಿ ಮಾತಾಡಿದರೆ ಅವ್ರಿಗೆ ಒಳ್ಳೇದಂತ ಕೋಲಾರ ಜನತೆಗೆ ದಸರಾ ಒಂದು ಆಫರ್ ಸರ್ ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್ ಒಂದು ಟೇಟಿ ಒಂದು ಫ್ಲವರ್ ಬಗ್ಗೆ ಇಷ್ಟು ಇರುತ್ತೆ ಸರ್ ನಮ್ಮಲ್ಲಿ ಬರ್ಡೇ ವೆಡ್ಡಿಂಗ್ ಏನೋ ಸರಿ ಮಾರ್ಕ್ ಟು ಬಿ ಬ್ರೈಟ್ ಟು ಬಿ ಗ್ರೂಮ್ ಟು ಬಿ ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು ಲೊಕೇಶನ್ ಕೋಲಾರ್ ರೋಡ್ ನಿಯರ್ ಆಕ್ಸಿಸ್ ಬ್ಯಾಂಕ್ ಅಪೋಸಿಟ್